ಅದಕ್ಕೆ ಬನ್ನಿ ನೀವು ಕೈ ತೊಳ್ಕೊಳ್ಳಿ. ಗಂಗ್ಯಾರ್ ಬಂದಾರಂತೆ ಕಣವ, ಬಂದ್ಬಿಡ್ಲಿ ತಾಡವ್ರು. ಬಂದ್ರೆ ಊಟ ಮಾಡ್ತಾರೆ ಬರ್ರದಕ್ಕೆ. ಇಲ್ಲ ಇಲ್ಲ, ಇನ್ನೇನೋ ಬರೋ ಹೊತ್ತಾಯ್ತಲ್ಲ, ಊಟ ಮಾಡ್ತೀನಿ ನಾನು. ಬರಾಗ ಊಟ ಮಾಡಿ ಹೊಟ್ಟೆ ಸಿಟ್ಟೆಲ್ಲ ಕತಿ ಇಕ್ಕೊಂಡು ಮನೆಗೆ ವಾತಾರಿಂದ ಹಸ್ಕೊಂಡದೆ. ಓಹೋ, ವಾಸ್ಕೊಂಡಿದ್ದಾರೋ ಸಾಹೇಬ್ರು.
ಉಣ್ಕನ್ ಮಗ, ಇನ್ನು ಇಲ್ಲಿ ಉಣ್ಣೋದು ಬೇಡವಾ? ಅಲ್ಲೇ ಉಣ್ ಉಡ್ಬೋದ್ರೆ ಇಲ್ಲೇನು ಹಬ್ಬಕ್ಕೆ ಬರೋವಾಗ ಉಣ್ಕ ಬಂದಾರ, ಅದಕ್ಕೆ ವಾತಾರಿಂದ ನಾನು ಉಣ್ಣೆ ಇಲ್ಲ ನಾನು.
ಸರಿ ಆಯ್ತು, ಇಕ್ಕ ತಾಡು, ಊಟ ಮಾಡೋಣ. ಹೊಟ್ಟೆ ತುಂಬ ಇಕ್ಕಿಸ್ಕೊ, ಊಟ ಮಾಡು, ಪೀಸ್ ಹಾಕಿಸ್ಕೊ.
ಓ ಮಗ, ಏನವ ಬೋಟಿನ ತರಿಸಿದ?
ಅಯ್ಯೋ, ಒಂದು ತರಿಸಿದೆ ಕಣಣ್ಣ, ಇರ್ಲಿ ಅಂದ್ಬಿಟ್ಟು.
ಓಳಪ್ಪ, ಏನಾಗ ಮಾಡಿದ್ದಿ ಬಿಡು, ಸೂಪರ್ ಆಗದ ಕಲ ಮಾತ್ರ ಊಟ.
ಚೆನ್ನಾಗಿದ, ನಾನೇ ಮಾಡಿದೆ ಕಣಣ್ಣ.
ಇವಳು ನಕ್ಷತ್ರ ಬಂದಿತ್ತಿಲ್ವಾ?
ಅಯ್ಯೋ, ಬಂದೇ ಇಲ್ಲ ಕಣಣ್ಣ, ಸಂಜೆ ಮೇಲೆ ಬಂದಾರಂತೆ. ಅಲ್ಲ ಕಣವ, ಓದ್ಲಂತೆ ಬಾ ಅಡುಗೆ ಮಾಡ್ಕೊಳ್ಳೋದ ನೀವೇ. ಅಯ್ಯೋ ಅಂದೆ ಕಣದ್ಕೆ, ಅಲ್ಲಿ ಹೋಗು ಬಿಟ್ಟು ಬರ್ನಿಲ್ವಾ, ಓದ್ಲಂತೆ ಬಂದ್ಬಿಡು ಅಂತ ಫೋನ್ ಮಾಡಿದ್ಲು. ಸಂಜೆ ಮೇಲೆ ಬರ್ತೀನಿ ಅಂತ. ಡ್ಯೂಟಿ ಮುಗಿದ್ಮೇಲೆ ಅವ್ರು ಬರ್ತಾರಲ್ಲ ಮನೆಗೆ, ಯಾಕೆ ಬರ್ತೀನಿ ಅಂದ್ಲು. ಅಯ್ಯೋ, ಯಾವಾಗಾರೆ ಬರಲಿ, ಎಷ್ಟು ಮಾಡ್ಕೊಳಕ್ಕೆ. ಅದಕ್ಕೆ ಒಂದು ಹತ್ತು ಮುದ್ದೆ ಇಡ್ತಿರದೆ, ಒಂದು ಎರಡು ಸಾವಿರ ಅಕ್ಕಿ ಹಾಕ್ತೆ, ತಟ ತಟ್ಟನೆ ಮಾಡಿದೆ ಎಲ್ಲನೂ. ಅಯ್ಯೋ, ಫೋನ್ ಮಾಡಿದೆ ನೀನು, ನನ್ನ ನಕ್ಷತ್ರ ಗಿಕ್ಷತ್ರ ಬರ್ತಾರದ ಮಾಡ್ಕತ್ತಾರೆ ಅನ್ ಕಡೆ ಕಣವ, ಏನಾದ್ರು ಓದ್ಲತ್ತೇನೆ ಬರೋನು. ಅಯ್ಯೋ, ಸಿಕ್ಕಿಲ್ಲ ಸುಮ್ಕಿರೋದಕ್ಕೆ ಪಾಪ, ಅಲ್ಲೂ ಸಾಕಾಯ್ತಿದ್ದೀರಿ, ಪರವಾಗಿಲ್ಲ ಸುಮ್ಕಿರಿ. ಅಯ್ಯೋ, ಏನ್ ಕಡ್ದು ಕಟ್ಟಾಕವ. ನೀನು ಊಟ ಮಾಡ್ದೆ? ಇಲ್ಲ, ನಾನು ಇನ್ನು ಈಗ ಮಟನ್ ಸಾರು ಈಗ ಇಳುತ್ತೆ ಬೇಯಿಸ್ಬಿಟ್ಟು. ಅಣ್ಣನೇ ಫಸ್ಟ್ ಉಣ್ತಿರೋದು. ಅಣ್ಣ ಸಾಪ ಉಪ್ಪು ಹೇಳೋ ಮೇಲೆ ನೀನೇ ಫಸ್ಟ್ ಉಣ್ತಿರೋದು, ಇನ್ನು ಯಾರಿಗೂ ಇಕ್ಕಿಲ್ಲ.
ಚೆನ್ನಾಗದೆ ಕಣವ, ಚೆನ್ನಾಗದೆ ಸಾರು. ಚೂರು ಒಂದು ನಾಲ್ಕು ಹಳ್ಳ ಉಪ್ಪು ಜಾಸ್ತಿ ಮಾಡು.
ಉಪ್ಪು ಹಾಕ್ಬೇಕಾ?
ಹ್ಞೂ, ಚೂರು ಸಪ್ಪೆ ಆಗದೆ, ನೆಕ್ಸ್ಟ್ ಹೋಗ್ಬಿಟ್ಟು ಹಾಕು ನೋಡ್ಕೊಂಡು ಅಳ್ತಿಗೆ.
ಏನೇ ಸು ಎಸದ ನಿಮ್ಮ ಅಣ್ಣ ಉಪ್ಪು ಉಪ್ಪು ಅನ್ನೋದೇ ಜಾಸ್ತಿ. ಬೇಡ ಬೇಡ ಸುಮ್ಕಿರು, ನಾವು ಉಂಡು ಬಿಟ್ಬೇಕಾದ್ರೆ ನೋಡಕ್ಕಾಯ್ತದೆ.
ಓ ಮಗ, ಬೇಡ ಬಿಡವೆ, ನೀವು ನೋಡ್ಕೊಂಡು ಹಾಕೊಳ್ರವ.
ಹ್ಞೂ ಸರಿ, ಅದಕ್ಕೆ ಬನ್ನಿ ನೀವು, ಬರೋದಕ್ಕೆ ಎದ್ ಬನ್ನಿ. ಅಯ್ಯೋ, ಬಂದ್ಬಿಡ್ಲಿ ಸುಮ್ಕಿರವ. ಇನ್ನೇನು ಅತ್ತೆ ದೊಡ್ಡತ್ತೆ ಎಲ್ಲ ಊಟ ಮಾಡಿದ್ರೆ? ಅವರು ಮಾಡಿಲ್ಲ, ಕೂತಿದ್ರು ಎಲ್ಲಾರು. ಈರುಳ್ಳಿ ಗಿರುಳ್ಳಿ ಕುಯ್ಕೊಟ್ರು, ಅವ್ರುವೆ ಹೆಲ್ಪ್ ಮಾಡ್ಕೊಟ್ರು. ಎಲ್ಲ ಮಾಡ್ತಾ ಇದ್ನ, ಇಲ್ಲೇ ಊಟ ಮಾಡಿವ್ರಿ ಅಂತ ಅಂದೆ. ಅಷ್ಟೊತ್ತಿಗೆ ಪದ್ಮ ಬಂದ್ಲು ಅಡ್ಗೆ ಆಗದೆ ಅಂದ್ಬಿಟ್ಟು. ಏನು ಮಾಡ್ರು ಬಿಡ್ನಿಲ್ಲ, ಹ್ಞೂ ಕರ್ಕ ಹೋದ್ಲು. ಓಹೋ, ಅಲ್ಲಿಗೆ ಹೋದ್ರ ಹಂಗಾರೆ? ಹ್ಞೂ, ಹಂಗೂ ನಾನು ಹೋಗ್ಬೇಡಿ ಇಲ್ಲಿ ಮಾಡಿಲ್ವಾ ಅಂತ ಅಂದೆ. ಎಷ್ಟು ಹೇಳಿದ್ರು ಕೇಳಲಿಲ್ಲ.
ಉಣ್ಕ ಬರ್ಲಿ ಸುಮ್ಕಿರು, ಎಲ್ಲಾದ್ರೇನು ಉಣ್ಕ ಬರ್ಲಿ ಸುಮ್ಕಿರವ.
ನಾ ತಗೊಂಡಿರೋ ಮಟನ್ ಈಗ ಏಳು ಕೆ ಜಿ ಮಟನ್ ತಗೊಂಡೆ, ಹತ್ತು ಕೆ ಜಿ ಚಿಕನ್ ತಗೊಂಡೆ ಕಣಣ್ಣ. ಎಲ್ಲರಿಗೂ ಹೇಳಿರಿ, ರತ್ನಾಕನ್ಗೆ ರತ್ನಾಕನ್ ಗಂಡನ್ಗೂ ಹೇಳ್ದೆ, ಫೋನ್ ಮಾಡಿದೆ ಮಾತ್ರ ಅಲ್ಲಿಗೆ ಹೋಗಿನಿಲ್ಲ. ಇನ್ನು ಯಸೋದಿಗೆ ಇವಳು ಸೋಬಿತನ್ಗೆ ಅಲ್ಲಿಗೆ ಬಂದು ಹೇಳಿನಿ. ಹಾಂ, ಎಲ್ಲರಿಗೂ ಹೇಳಿನಿ, ಯಾರು ಬಂದಿಲ್ವಲ್ಲ. ಅಯ್ಯೋ, ಎಲ್ಲ ಕೆಲಸ ಟೈಮ್ ಸುಮ್ಕಿರ ಸಿಕ್ಕಿಲ್ಲ. ನಾನು ಅವತ್ತೇ ಹೇಳಿನಿಲ್ವಾ, ಒಂದು ಎರಡು ಕೆ ಜಿ ಮೂರು ಕೆ ಜಿ ತಗೊಂಡು ಮಾಡವ ಮನೆ ಮಟ್ಟಿಗೆ ಅಂತ. ಅಯ್ಯೋ, ಹೆಂಗದಕ್ಕೆ ಎಷ್ಟು ವರ್ಷ ಆಯಿತು ಹಬ್ಬ ಮಾಡಿ, ಚಂದ ಹೊತ್ತಿಗೆ ಅಚ್ಚುಕಟ್ಟಾಗಿ ಇಕ್ನಿಲ್ಲ ಅಂದ್ರೆ ಏನನ್ನಕ್ಕಿಲ್ಲ. ನಾವು ತಿನ್ಬಿಟ್ಟು ಬರ್ತೀವಿ, ಚಂದವ ಬೇಜಾರಾಯ್ತದೆ ಕಣಕ್ಕೆ ನನಗೆ. ಅದಕ್ಕೆ ನಾನು ಇದು ಮಾಡಿದ್ದು ಮಾಡಿದೆ, ಯಾರು ಬರೋಕ್ಕೆ ಹೊಲ್ರಲ್ಲ. ಅಯ್ಯೋ, ಇನ್ನು ಟೈಮ್ ಅದೇ, ಬರ್ತಾರೆ ಸುಮ್ಕಿರವ, ಬರ್ತಾರೆ ಸುಮ್ಕಿರು. ಆಮೇಲೆ ಅತ್ತೆ ಮಾವನ್ಗೂ ಫೋನ್ ಮಾಡಿದ್ದೆ, ಅತ್ತೆ ನೋಡ್ತೀನಿ ಕಣವ, ಆದ್ರೂ ಬರ್ತೀನಿ ಅಂತೂ. ಅಯ್ಯೋ, ಅವನಿಗೆ ಮಾಡಿದೆ ಕಣವ, ಬವ್ವ ಅಂದ್ಬಿಟ್ಟು.
ಅವ್ನು ನೋಡ್ತೀನಿ ಅಂತ ಅಂದದೆ, ಬಂದ್ರು ಬರ್ಬೋದು ಕ ಸುಮ್ಕಿರು. ಅತ್ತೆಗೆ ಮಾವನು ಕರ್ಕ ಬನ್ನಿ ಅಂದೆ. ಪಾಪ ಮಾವು ಹೊಸಿ ವರ್ಷ ಆಯ್ತು ನಮ್ಮ ಮನೆ ಹಬ್ಬಕ್ಕೆ ಬಂದು. ಅಯ್ಯೋ ಅಪ್ಪಂಗೆಲ್ಲ ಬಸ್ಸು ಹೋಗಿಲ್ಲ ಕಣ್ ಮಗ, ಕಾಲ್ ಕೈ ಹಾಕಿಲ್ಲ, ಜಾರ್ ಗೀರ್ ಬಿದ್ಬಿಟ್ಟು ಅದು ಯಾವ ಹಣೆ ಬರ ಅನ್ಕೊಂಡು ಎಲ್ಲೂ ಹೋಗಿಲ್ಲ ಕಣ ಸದಿ. ಬೇರೆ ತಕ ಹೋಗ್ದರ್ ಸಿಕ್ಕಿಲ್ಲ ಕಣದ್ಕೆ ಇಲ್ಗಾರೆ ಬರ್ಬೇಕಲ್ವಾ? ಅಯ್ಯೋ ಬತ್ತ ಸುಮ್ಕಿರವ. ಯಸದಿ ಯಸದಿ, ಓ ಅತ್ತೆ ಈಗ ಬಂದ್ರ? ಹ್ಮ್, ತಗೊಳ್ಳಿ ಕೈ ಕಾಲು ತಗೊಳ್ಳಿ. ಮಾವನ್ ಕರ್ಕ ಬರೀವ್ರತ್ತೆ. ಅಯ್ಯೋ ಇಲ್ಲ ಕಣವ, ಅಯ್ಯೋ ಮಾವನ ಅನ್ನೇ ಹೋಗ್ಬೇಡ ಅಂತಿತ್ತು. ನಾನು ಬಂದೆ. ನಿನ್ ಬೇಜಾರು ಮಾಡ್ಕತೀಯ, ಫೋನ್ ಮಾಡಿದಲ್ಲ, ಇನ್ ಬೇಜಾರು ಮಾಡ್ಕತೀಯ ಬರ್ನಿಲ್ಲ ಅಂದ್ರೆ ಅಂತ. ಅಯ್ಯೋ ಅದಕ್ಕೆ ಬಂದದೆ, ಅದಕ್ಕೆ ಕುಟಂಗ ಅಂತಿದೆ ಗಂಟ್ಲುವೆ. ಅತ್ತೆ ಮಾವನ್ಗೆಲ್ಲ ಫೋನ್ ಮಾಡೀನಿ, ಯಾರು ಒಬ್ರು ಬಂದಿಲ್ಲ ಅಂತ. ಬಂದಿದ್ದಾಳವ ಹಂಗಾರ್ ಬಂದ್ರತ್ತೆ, ಬನ್ನಿ ಒಳಕ್ಕೆ. ಎಷ್ಟೊತ್ತಲ್ಲಿ ಬಂದೆ ಕೆಂಪಿ? ಬವ್ವ ಸುಮಾರು ಹೊತ್ತಾಯ್ತು ಕಣ. ಅತ್ತೆ ಕೂತ್ಕೊಳ್ಳಿ, ಹಿಕ್ಕ ಬರ್ತೀನಿ ಊಟವ. ನಿಮ್ಮ ಅಣ್ಣ ಮಾಡ್ಲಿ ಸುಮ್ಕಿರು, ಆಮೇಲೆ ಊಟ ಮಾಡ್ತೀವಿ ಸುಮ್ಕಿರವ. ರತೆ ಬಿಸಿ ಊಟ ಮಾಡಿವ್ರಿ, ಮುದ್ದೆ ಮಾಡೀನಿ, ಬಿಸಿ ಮುದ್ದೆ ಊಟ ಮಾಡ್ಕೊಳ್ಳಿ ನಿಮ್ಮ ಅಣ್ಣ, ಆಮೇಲೆ ಮಾಡ್ತೀನಿ. ನೀವೆಷ್ಟೊತ್ತಿನ ಬಂದವ? ನಾವೊಂದು ಹತ್ತು ನಿಮಿಷ ಆಯ್ತು ಕಣವ. ನಿಮ್ಮ ಅತ್ತೆ ಬಂದಿಲ್ವಾ? ಬಂದವ್ರೆ ಬಂದವ್ರೆ, ಪದ್ಮರ್ ಮನೆಗೆ ಹೋಗೋರೆ, ಪದ್ಮರ್ ಮನೆಗೆ ಹೋಗಿದ್ದಾರವ. ಸರಿ ಸರಿ, ಮಾಡ್ತದೆ ಮಾಡಿ.
ಊಟ ಮಾಡಕ್ಕೆ ಹೇಳಲೆ? ಅವ್ರು ಚೆನ್ನಾಗಿದ್ದಾರಾ?
ಓ ಚೆನ್ನಾಗವ್ರೆ ಚೆನ್ನಾಗವ್ರೆ. ಕರ್ಕ ಬರೀವ್ರತ್ತೆ ಬಾವಂದ ಅಪ್ಪರ ದಿವಸ ಆಗದ ಮನೆಗೆ ಬಂದು. ಅಯ್ಯೋವ ಬನ್ನಿ ಅಂತ ಅಂದೆ. ಅವರು ಆಯ್ತು ನನ್ಗೆ ಬಸ್ ಹತ್ತಕ್ಕೆ ಅಂತ ಕಣವ, ಇಲ್ಲ ಕರ್ಕ ಬರೋನು. ಅಯ್ಯೋ ಸುಮ್ಮನಿರು, ಬರ್ತಾ ಓದ್ತಾ ಹುಷಾರ್ ತಪ್ಪ ಜಾಸ್ತಿ ಇರ್ಲಂತೆ ಅಲ್ಲಿ. ಹಣ ಮಟನ್ ತರನ?
ಬೇಡಕ ಸುಮ್ಕಿರ್, ಪದ್ಮವ್ರ ಮನೆಗೆ ಓಟ್ ಬರ್ತೀನಿ ಊಟಕ್ಕೆ.
ರೀ ಊಟ ಮಾಡಿ ಹೊಟ್ಟೆ ತುಂಬವ, ನಾಳೆಗೆ ಬೇಕಾದ್ರೆ ಮಾಡಿವ್ರಿ.
ಏ ಬೇಜಾರು ಮಾಡ್ಕೊತಾಳೆ ಸುಮ್ಕಿರ್ಲೆ ಪಾಪ, ಬೆಣ್ಣ ಅಷ್ಟೊಂದು ಬೇಜಾರು ಮಾಡ್ಕೊತದೆ, ಹೋಗಿ ಊಟ ಮಾಡ್ಕೊ ಬರ್ತೀನಂತೆ.
ನೀವು ಸರಿ ಕಥ ಹಾಕಿ. ಆ, ಆಯ್ತು ಊಟ ಮಾಡಿ ಹೋಗಿ ಮತ್ತೆ.
ಹಾಂ ಸರಿ ಸರಿ ಆಯಿತು.
ಸೂರ್ಯಚಂದ್ರ ಅವ್ರಿಗೆ ಹೇಳಿಲ್ವಾ ಹಬ್ಬಕ್ಕೆ ಮಗ? ಹೇಳಿಲ್ಲ ಕಣತೆ, ಯಾಕೆ ಹೇಳಕ್ ಹೋಗಾನೆ? ಇವೆಲ್ಲ ಅವ್ರು ಮಾಡ್ಬೇಕಾದ್ರೆ ಕರ್ತವ್ಯಗಳು ನಾವು ಮಾಡ್ತಾ ಕುಂತೀವಿ, ನಮ್ಗೆ ಯಾವ ಹಣೆ ಬರಂದರತ್ತೆ. ನಾನು ಅವಳು ನಂಟಿಗೆ ನಂಟ್ರ ಅವ್ರು ಕರೆಯಕ್ಕೆ ಗೊತ್ತಿಲ್ವಾ? ಹಬ್ಬ ಊರ್ದ ಗ್ರಾಮದಲ್ಲಿ ಹಬ್ಬ ಮಾಡ್ತಾರೆ ಅಂತ ಗೊತ್ತಿಲ್ವತ್ತೆ? ಬಂದು ಓಡಾಡ್ಕೊಂಡು ಅವ್ರು ಮಾಡ್ಬೇಕು, ನಾನು ಕರಿಬೇಕು. ನಾನು ಫೋನು ಮಾಡಿದ ಕರೆದು ಇಲ್ಲ ಕಣತೆ. ಬೀಗರ್ಗೂ ನಿನ್ ಬೀಗ್ತಿಗೂ ಬುದ್ಧಿ ಇಲ್ವಾ? ಇಬ್ರಲ್ಲಿ ಹೆಣ್ಮಕ್ಳು ಹಳ್ಳಿ ಮೈದಾನ ತಡಿಕೊಂಡ್ ಕೂತಾರಲ್ಲ, ಅಲ್ಲಿ ಏನ್ ಮಾಡಕ್ ಇಸ್ಕೊಂಡಿದಾರು? ಅಯ್ಯೋ ಏನಾರು ಮಾಡ್ಕೊಳ್ಳಿ ಬಿಡತ್ತೆ, ನಮ್ಗೆ ಏನತ್ತೆ ಯಾವ ಸುದ್ದಿನೂ ಮಾತಾಡಕ್ಕೆ ಇಷ್ಟ ಇಲ್ಲ ಕಣತೆ. ಆ, ನಮ್ಮ ಅಪ್ಪ ನೋಡಿದ್ರೆ ಎಲ್ಲಿ ಹೋಗಿದಾನೋ ಯಾತಕ್ ಹೋಗಿದಾನೋ, ನಮ್ಮ ಅಮ್ಮನ್ಗೆ ಯಾರ್ ದಿಕ್ಕು ಅನ್ನೋದು ಹೊಸಿನಾರಿ ಅವ್ರಿಗೆ ಇದ್ದಿದ್ರೆ ಅವ್ರು ಬರ್ದನೆ ಇರ್ತಿದ್ರತೆ. ಸರಿ ದೊರಕಂತ ಹಾಕವ, ಸರಿ ದೊರಕನ ಹಾಕು. ಮತ್ತೆ ಕೂತ್ಕೊಳ್ಳಿ, ಒಂಚೂರು ಕಾಪಿನಾರು ಕಾಯಿಸ್ಕೊ ಬರ್ತೀನಿ. ಎಸದಿ ಬೇಡ ಬಿಡು, ಈಗೇನ್ ಮಾಡಕ್ಕೆ? ಆ, ಊಟ ಮಾಡ್ತದಂತೆ. ಅಯ್ಯೋ ಸುಂಕಿರ್ ಮಡಗ್ಲಿ, ಒಂಚೂರು ತಲೆ ನೋಯ್ತದೆ ಕಣವ, ಇದ್ರ ಬಿಸಿ ಮಾಡ್ಕೊ ಬರೋಗು. ಹ್ಞೂ ಮಡಿಕ ಬರ್ತೀನಿ ಕೂತ್ಕತೆ. ಎಷ್ಟು ಕೆಜಿ ತಗೊಂಡಿದ್ದಾಳ ಅಂತ ಮಾಟನ? ಒಂದ್ ಏಳು ಕೆಜಿ ತಗೊಂಡಿದ್ದಾಳ ಅಂತ ಕಣವ. ಹ್ಮ್ ಏನೋ ಹೆಂಗೋ ಮಾಡ್ಲಿ ಬಿಡತ್ತಗೆ. ಅಲ್ಲ ಕಣ್ಮಗ, ಊರಿಗೆ ಬರ್ಬೇಡ್ದ ನೀನು? ಎಷ್ಟು ದಿವಸ ಆಯ್ತು ಬಂದು? ಏ ನಿಮ್ಮ ಅಪ್ಪ ಕುಣಿತ ಕುಂತಾನೆ, ನನ್ನ ಮಗಳು ಮರ್ತು ಬಿಟ್ಲು ಕತೆ ಅನ್ಕೊಂಡು ಚೆನ್ನಾಗಿ ಕುಣ್ಕೈಲಿ ಒಪ್ಪಿಸ್ಕೊಂಡು ಓಸಿ ಹೇಳ್ತಿದ್ದಿಲ್ಲ ಕಣೆ. ಮರ್ತು ಬಿಟ್ಲು, ಶ್ರೀಮಂತೆ ಆಗ್ಬಿಟ್ಲು, ಅದಕ್ಕೆ ಹೆಂಗ್ ಬರೀಕೊಲ್ಲು ಅಂತ. ಅಯ್ಯೋವ ಸುಮ್ನಿರು, ತಿಕ್ಕ ಕೆರ್ಕೊಳಕ್ ಪುರ್ಸೊತ್ತಿಲ್ಲ ನನಗೆ. ಎಲ್ಲಿ ಬರೋಣ ನಾನು? ಹಂಗಂದ್ರ ನಿಮಗ ಬಿಟ್ಬಿಡಕ್ಕಾಗದ? ನಿಮ್ಮ ಅಪ್ಪ ಒಸಿ ಯೋಚನೆ ಮಾಡಕ್ಕಿಲ್ಲ ಕಣ್ ಮಗ, ನೆನ್ಸ್ಕೊಂಡು ನೆನ್ಸ್ಕೊಂಡು ಒಸಿ ಯೋಚನೆ ಮಾಡಕ್ಕಿಲ್ಲ. ನನ್ನ ಮಗಳು ಯಾಕೋ ಬರೋದ್ನೇ ಬಿಟ್ಬಿಟ್ಲು, ಹಂಗೆ ಹಿಂಗೆ ಅನ್ಕೊಂಡು ಏನು ಚೆನ್ನಾಗಿ ಕೊಟ್ಟು ಹೇಳ್ಕೊಂಡು ಏನು ಒಸಿ ಹೇಳ್ತಾ ಕೂತಿತ್ತಿಲ್ಲ. ಅಯ್ಯ ಮುಂಡೆ ಮಗ ಸುಮ್ಕಿರತ್ತಾಗೆ ಅಳ್ಬೇಡ ಅಂದ್ಬಿಟ್ಟು ಸುಮ್ಮನೆ ಇರ್ಸ್ತೆ. ಬತ್ತಿ ಸುಮ್ಕಿರ್ ಕರ್ಕ ಬರುವೆ. ಒಂದೇ ಇದ್ರ ಬೇಜಾರಾಕಿಲ್ವಾ? ಈಗ ಪಾಪ ಯಾಕಂದ್ರೆ ಫೋನ್ ಮಾಡಿದ್ಲ, ಕರ್ಕ ಬರೀವವ. ಅಯ್ಯೋ ಫೋನ್ ಮಾಡಿಕ್ಕೆ ಹೋಯ್ತವಳೆ ಅನ್ಕೊಂಡು ಏನು ಮಕ್ಕಳ ಓದ್ಸ್ಕೊಂಡು ಕೂತಿದ್ದ. ಫೋನ್ ಮಾಡಿದ ತಕ್ಷಣ ಓಡಾಯ್ತಾ ಕೂತಾಳೆ, ಬರ್ಗೆಟ್ಟೊಳಂಗೆ ಬಾರ್ಕೊಂಡು ಹೋದಳಂಗೆ. ಏನು ಬಂದು ಹೇಳಿದಾರೆ ಹಬ್ಬಕ್ಕೆ. ಫೋನ್ ಮಾಡಿದ ತಕ್ಷಣ ಹೋಯ್ತಾ ಕುಂತಾಳಲ್ಲ, ಅಂತೆ ಮುಂಡೆ ಇಂತೆ ಮುಂಡೆ ಅನ್ಕೊಂಡು ಚೆನ್ನಾಗಿ ಕೈಲಿ ಹೊಸಿ ಒಪ್ಪಿಸ್ಕೊ ಬೈನಿಲ್ಲ ಕಣ್ಮಗ. ಒಂದು ಮಾತನ್ನು ಒಂದು ಮಾತು ಬಿಡ್ಲಿಲ್ಲ ಮುಂಡೆ ಮಗ, ಅಷ್ಟೊಂದು ಮಾತಾಡ್ದ. ಕರೆಯಕ್ಕೆ ಬಂದಿದ್ದಾರೆ, ಎಳೆಯಕ್ಕೆ ಬಂದಿದ್ದಾರೆ. ಒಂದು ಫೋನ್ ಮಾಡಿ ಬಿಸಾಕು, ಒಂದು ಫೋನಲ್ಲಿ ಒಂದು ಮಾತಾ ಬಿಸಾಕವ್ರೆ. ಅದಕ್ಕೆ ಇವಳು ಹಿಂಗೆ ಹೋಗಿ ಬಟಾಡ್ತಾಳಲ್ಲ, ಎಂತ ಬಾಡಕ್ಕೆ ಬರ್ಗೆಟ್ಟಿದ್ದಾಳೆ ಇವಳು ಅಂದ್ಕೊಂಡು ಒಂದಾಡು ಒಂದು ಬಿಟ್ಟಿಲ್ಲ ಮುಂಡೆ ಮಗ. ಇನ್ನು ಬರ್ದಾರೆ ಎಸೋದು ಏನು ಅನ್ಕೊಳಕ್ಕಿಲ್ವವ. ಆ ನೋಡು ಫೋನ್ ಮಾಡಿದ್ರೆ ಅಂದ್ಬಿಟ್ಟು ಬರ್ನಿವಲ್ಲ, ಹೇಳಕ್ಕೆ ಯಾರಿದ್ರು ಉತ್ತಕ್ರಿದ್ದಾರ ಅಂತ ಇನ್ನು ಬೇಜಾರು ಮಾಡ್ಕೊಳಕ್ಕಿಲ್ವಾ? ಅದಕ್ಕೆ ಬೊಗಳ್ರು ಬೊಗಳ್ಕೊಂಡೇನು ಅಂದ್ಬಿಟ್ಟು ಕರ್ದು ಬತ್ತೇನೆ ಅದೇ ಕಣ್ಮಗ. ಇನ್ನೇನು ಮಾಡೋಣವ, ಹೊಟ್ಟೋರೇಕಿಲ್ವಾ? ಅವಿನ್ನು ನಮ್ಮದು ತಮ್ಮದು ಅನ್ನತ್ತಾನೆ ಅಷ್ಟು ಆಸೆ ಮಾಡ್ಕೊಂಡು ಫೋನ್ ಮಾಡೋದೇ ಬತ್ತೆ ಅನ್ಕೊಂಡು ನಾವು ಬರ್ನಿಲ್ಲ ಅಂದಾಗ ಹಂಗನ್ಸೋದು ಬೇಜಾರಾಯ್ಕಿಲ್ವಾ? ಅದಕ್ಕೆ ಸುಮ್ಮ ಕರ್ದಿ ಬೊಗಳ್ಕೊಂಡಿನ ಅಂದ್ಬಿಟ್ಟು ನಿಮ್ಮ ಅಪ್ಪನಿಗೆ ಹೇಳ್ಬಿಟ್ಟು ಸುಮ್ಮ ಕರೆದು ಬತ್ತೇನೆ ದೇತಗೆ. ಸರಿ ಕಂತ ಹಾಕು ಅಪ್ಪ. ಯಾರೋ ಇದ್ದರು ಹೇಳಾರು, ಯಾರು ಅಷ್ಟು ಗೊತ್ತಾಕಿಲ್ವ ಅಪ್ಪನಿಗೆ ಬಂದ್ರೇನಂತೆ. ಹಂಗೆ ಮುಂಡೆ ಮಗ ಎಲ್ಲೂ ಹೋಗ್ಬಿಡಕ್ಕಿಲ್ಲ ಕಣ್ ಮಗ, ಬೈತಾನೆ. ಅವ್ನು ತಿಥಿ ಮಾಡ, ಅವ್ನು ಕಾಯ್ಕೊಂಡೆ ಕೂತ್ಕೋಬೇಕು. ಸರಿ ನಡಿ ಊಟ ಮಾಡಿವೆ. ನೀನು ಮಾಡ್ದ? ಇಲ್ಲ, ಗಂಗೇನು ಬರ್ತಿದ್ದಾಳಂತೆ, ಗಂಗೇನು ಗಂಗೆ ಗಣ್ಣುವೆ. ಅದಕ್ಕೆ ಅಮ್ಮಗೆ ಬಂದ್ಬಿಡ್ಲಿ ಅಂತ ಸುಮ್ಮನೆ ಅದೇ. ಬರ್ತಾ ಇದಾರಂತ ಬರ್ಲಿ ಸುಮ್ಕಿರು ಅಮ್ಮಯ್ಕೆ, ಆಮೇಲೆ ಊಟ ಮಾಡೋಕ್ಕಾಯ್ತದೆ ಮತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.